ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಗದಗ ಜಿಲ್ಲೆಯ ರೋಣಪಟ್ಟಣದ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದ ಮೇಲೆ ನಾಯಿ ಒಂದು ಕೆಳಗೆ ಬಾರದ ಸ್ಥಿತಿಯಲ್ಲಿದ್ದ ನಾಯಿಯನ್ನ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ಹಗ್ಗ ಮತ್ತು ಲ್ಯಾಡರ್ ಸಹಾಯದಿಂದ ಸುರಕ್ಷಿತವಾಗಿ ಹಾಗೂ ಜೀವಂತವಾಗಿ ರಕ್ಷಣೆ ಮಾಡಿದ್ರು. ಈ ಒಂದು ಕಾರ್ಯಕ್ಕೆ ವಸತಿ ನಿಲಯಗಳ ವಿದ್ಯಾರ್ಥಿಗಳು ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಮೇಲ್ಮನಿ, ಪ್ರಧಾನಿ ಮುತ್ತಣ್ಣ, ಗೋಪಾಲ್ ರಾಥೋಡ್, ಅಶೋಕ್ ಶಿವಲಿಂಗ, ಸಂಗಪ್ಪ ಅನೇಕರು ಭಾಗವಹಿಸಿದ್ದರು.
ಎರಡು ಕುಡಿ ಸುನಿಲ, ಬ್ಯಾಲೆನ್ಸ್ ಮಾಡು, ನಿಧಾನ ಕಾಯಿ ಬಿಡು. ಸಂಗಪ್ಪ, ಈ ಕಡೆ ಬಾ ಒಂದು, ಇಲ್ಲಿ ಚಾಯ್ ಇಳಿಬೇಕು ಒಂದು.
ಇಲ್ಲಿ ತಬಾ, ಇಲ್ಲಿ ತಬಾ.
ಅಲ್ಲೇ ನಾಯಿ ಅಲ್ಲೇ ಬರ್ತೀನಿ ಕಡೆಗೆ ಅದ.
ಸಾಹಸ ನಾಯಿ ಸಾಹಸ.
ಸರಿ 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 ಸರಿ.
ಕೈ ಬಿಡು, ಇನ್ನೊಂದು ಕೈ ಬಿಡು, ಇನ್ನೊಂದು ಕೈ ಬಿಡು.
ನಿಂತ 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 ನಿಂತ.
ಹೋದ್ರ ಬ್ರೋ ನೀನು.
ಮಂದಿ ನೋಡಿ ಅರ್ಧ ಇದಾಗತ್ತೆ ಅದು.